ಹಲೋ,
ಮಗನೇ,
ಎಲ್ಲಿದ್ದೀರಾ?
ಹಾಯ್, ಕ್ಯಾನ್ವಾಸಲ್ಲಿ ಇದ್ದೀನಿ.
ಓಕೆ, ಲಾಯರ್ ಯಾರೋ ಫೋನ್ ಮಾಡಿದ್ರು, ಶೆಟ್ಟಿ ಏನೋ, ನಾಗ್ ನಾಗರಾಜ್ ನಾಗರ ನಾಗಾರ್ಜುನ ನಾಗರಾಜ್ ಶೆಟ್ಟಿ.
ಹಾ ಹಾ ನಾಗರಾಜ್ ಶೆಟ್ಟಿ. ಹಾ ಹಾ
ಅದೇನೋ ಡಾಕ್ಯುಮೆಂಟ್ಸ್ ಕೇಳ್ತಾ ಇದ್ರು, ನಿಮ್ಗೆ ಕೇಳ್ಬೇಕು. ಏನು ಡಾಕ್ಯುಮೆಂಟ್ಸ್ ಬೇಕು?
ಏನ್ ಪೇಪರ್ಸ್ ಕೊಡು ಮಗನೇ, ಕೊಟ್ಟಿರೋ ನೀನ್ ಬಾ ಚನ್ನಪಟ್ಟಣ.
ನಾನು ಚನ್ನಪಟ್ಟಣ ಬರ್ತೀನಪ್ಪ, ಮಾಗಡಿಲಿದ್ದೀನಿ ಇಲ್ಲಿ. ಅಮ್ಮ ನಾಳೆ ಬರ್ತಾ ಇದ್ದಾರೆ. ಇವ್ರು ಯಾರು?
ಹಾ
ಇವ್ರು ಟ್ರಸ್ಟ್ ಮಾಡ್ಬೋದಾ ಇವ್ರ ಜೊತೆ? ನೀವು ನಿಮ್ಮ ಜೊತೆ ಮಾತಾಡಿದ
ಏ ನಮ್ ಲಾಯರ್ ಕಂಡ್ಕೊಡು, ನಮ್ ಲಾಯರ್ ಏನ್ ತೊಂದ್ರೆ ಇಲ್ಲ.
ಏನು ಕೇಸ್ ಇದು?
ಸುಮ್ಮನೆ ಹಾಕಿದೀವಿ, ಸಾಲ್ವ್ ಮಾಡೋ ಬಿಡಪ್ಪ. ಅದು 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 ಏನಿಲ್ಲ ಕಣ, ಅದೇ ಪ್ರಾಪರ್ಟಿ ಇದು.
ಹಾಂ,
ಸಾಲ್ವ್ ಸಾಲ್ವ್ ಮಾಡೋಣ ಎಲೆಕ್ಷನ್ ಆದ್ಮೇಲೆ.
ಹ್ಞೂ ಏನು ಏನು ಕೇಸ್ ಆದರೆ ಪಾಪ ಇದು? ಅದೇ ಸೇಮ್ ಅವತ್ತು ದಿಲೀಪ್ ದಿಲೀಪ್ ಕಳ್ಸಿದ್ರಲ್ವಾ ಫಾರ್ವರ್ಡ್ ಪಾರ್ಟಿಷನ್ ಸೂಟ್ದಾ?
ಸುಮ್ ಹಾ ಅಷ್ಟೇ, ಅದೇ ಅದೇನೆ ಅದೇ ಅದೇ ಅದೇನೆ ಅದೇನೆ ಸೇಲ್ ಮಾಡ್ಬಾರ್ದು ಅಂತ ಅಷ್ಟೇ.
ಓಕೆ ಓಕೆ, ಈಗ ಹೆಂಗೆ ಪ್ರೊಸೀಡ್ ಮಾಡೋದು ಇದು?
ಬಾಯ್ ಬಾಯ್. ಸುಮ್ನೆ ಸ್ಟಾಪ್ ಮಾಡ್ಸೋಣ, ಅದೇನ್ ಕೇಳ್ತಾರ ಕೊಡು.
ಹಾಂ,
ಎಲೆಕ್ಷನ್ ಆದ್ಮೇಲೆ ಮಾತಾಡೋಣ, ನೀನ್ ಬಾ.
ಹ್ಞೂ, ಆದರೆ ಇದು ನಾನು ಏನು ಡಾಕ್ಯುಮೆಂಟ್ ಸೈನ್ ಮಾಡಿಲ್ವಲ್ಲಪ್ಪ ಇದಕ್ಕೆ.
ಏನು ಮಾಡಿಲ್ಲ ಮನೆ, ನಾನೇ ಹಾಕಿದೀನಿ ಸುಮ್ನೆ, ನೀನ್ ತಲೆ ಕೆಡ್ಸ್ಕೊಂಬೇಡ, ಕೊಡು.
ನೀವೇ ಸೈನ್ ಮಾಡಿದ್ರ ನಂದು?
ನಿಂದಿಲ್ಲಪ್ಪ, ನಾನೇ ಮಾಡಿದೀನಿ, ಮಾಡು.
ಹಾಂ,
ಮಾಡ್ತೀನಿ ತಡಿ, ವಾಪಸ್ ಕ್ಯಾನ್ವಾಸಲ್ಲಿ ಇದ್ದೀನಿ.
ಓಕೆ. ಅದೇ ಯಾರು ಸೈನ್ ಮಾಡಿದ ಪಾಪ? ನಾನು ಸೈನ್ ಮಾಡಿಲ್ವಲ್ಲ ಈ ಡಾಕ್ಯುಮೆಂಟು.
ಹ್ಞೂ ಮಗನೇ, ಅದ್ ಏನಿಲ್ಲ, ಡಾಕ್ಯುಮೆಂಟ್ಸ್ ಕೊಡು, ಏನ್ ಕೇಳ್ತಾರ ಅವರು?
ಹ್ಞೂ, ಆದರೆ ವಕಾಲತ್ನಾಮ ಮತ್ತು ಆ ಶೀಟು ನಾನು ಸೈನ್ ಮಾಡಿಲ್ವಲ್ಲ.
ನೀನ್ ಮಾಡು ಈಗ. ಅವ್ರೇನ್ ಕೇಳಿದ್ರ ಕೇಳ್ತಾ ಇದ್ದಾರಾ?
ಹ್ಞೂ, ಯಾರು ಸೈನ್ ಮಾಡಿದ್ದ ಡಾಕ್ಯುಮೆಂಟು?
ಏ, ಹಿಂದೆ ನೀನೇ ಸೈನ್ ಮಾಡಿದಲ್ಲ ಅವತ್ತು
ಇಲ್ಲ, ನಾನು ಯಾವತ್ತು ಸೈನ್ ಮಾಡಿದೆ? ಆವಾಗ ಅವ್ರದ್ದು ನಂಗೆ ನನ್ನ ಫೋಟೋ ಕಳ್ಸಿರೋದು ಅವರು, ಆ ಸೈನ್ ನಾನು ಮಾಡೇ ಇಲ್ಲ ಆ ಡ್ರಾಫ್ಟ್ಗೆ.
ವಕಾಲತ್ ಫಾರಮ್ಗೆ. ಆಯ್ತು, ಇವಾಗ ಏನ್ ಕೇಳ್ತಾ ಇದಾರ ಅವರು?
ಅವ್ರ ಸೈನ್ ಮ್ಯಾಚಿಂಗ್ ಇಲ್ಲ, ಸೈನ್ ಯಾರು ಮಾಡಿರೋದು ಅಂತ ಕೇಳ್ತಾ ಇದ್ದಾರೆ.
ನೀನ್ ಕೇಳಿದ್ರ ಅವರು?
ಹ್ಞೂ, ಡಾಕ್ಯುಮೆಂಟ್ಸ್ ಕೇಳಿದ್ರು. ನಾನು ಸೈನ್ ಡಾಕ್ಯುಮೆಂಟ್ಸ್ ಕಳ್ಸಿದಾಗ ನಾನು ಸೈನ್ ಮಾಡಿಲ್ಲ ಅಂತ ಹೇಳಿದ್ದೀನಿ. ಇದು ಯಾರು ಮಾಡಿದ ಪಾಪ ಸೈನು?
ಅವಾಗ ಸ್ಟೇ ಮಾ ಸ್ಟೇ ಮಾಡ್ಸೋಣ ಅಂತೇಳಿ ಅವಳು ಮಾರ್ಬಿಡ್ತಾಳ ಅಂತ ಸ್ಟೇ ಮಾಡ್ಸಕ್ ಮಾಡಿದ್ದೆ,
ಹ್ಞೂ,
ನಾನೇ ಮಾಡಿದ್ದೆ ಬಿಡು, ಅದೇನು ತೊಂದ್ರೆ ಇಲ್ಲ.
ಓಕೆ, ಆಯಿತು. ಹಲೋ,
ಮಗನೇ,
ಎಲ್ಲಿದ್ದೀರಾ?
ಹಾಯ್, ಕ್ಯಾನ್ವಾಸಲ್ಲಿ ಇದ್ದೀನಿ.
ಓಕೆ, ಲಾಯರ್ ಯಾರೋ ಫೋನ್ ಮಾಡಿದ್ರು, ಶೆಟ್ಟಿ ಏನೋ, ನಾಗ್ ನಾಗರಾಜ್ ನಾಗರ ನಾಗಾರ್ಜುನ ನಾಗರಾಜ್ ಶೆಟ್ಟಿ.
ಹಾ ಹಾ ನಾಗರಾಜ್ ಶೆಟ್ಟಿ. ಹಾ ಹಾ
ಅದೇನೋ ಡಾಕ್ಯುಮೆಂಟ್ಸ್ ಕೇಳ್ತಾ ಇದ್ರು, ನಿಮ್ಗೆ ಕೇಳ್ಬೇಕು. ಏನು ಡಾಕ್ಯುಮೆಂಟ್ಸ್ ಬೇಕು?
ಏನ್ ಪೇಪರ್ಸ್ ಕೊಡು ಮಗನೇ, ಕೊಟ್ಟಿರೋ ನೀನ್ ಬಾ ಚನ್ನಪಟ್ಟಣ.
ನಾನು ಚನ್ನಪಟ್ಟಣ ಬರ್ತೀನಪ್ಪ, ಮಾಗಡಿಲಿದ್ದೀನಿ ಇಲ್ಲಿ. ಅಮ್ಮ ನಾಳೆ ಬರ್ತಾ ಇದ್ದಾರೆ. ಇವ್ರು ಯಾರು?
ಹಾ
ಇವ್ರು ಟ್ರಸ್ಟ್ ಮಾಡ್ಬೋದಾ ಇವ್ರ ಜೊತೆ? ನೀವು ನಿಮ್ಮ ಜೊತೆ ಮಾತಾಡಿದ
ಏ ನಮ್ ಲಾಯರ್ ಕಂಡ್ಕೊಡು, ನಮ್ ಲಾಯರ್ ಏನ್ ತೊಂದ್ರೆ ಇಲ್ಲ.
ಏನು ಕೇಸ್ ಇದು?
ಸುಮ್ಮನೆ ಹಾಕಿದೀವಿ, ಸಾಲು ಮಾಡೋ ಬಿಡಪ್ಪ. ಅದು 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 ಏನಿಲ್ಲ ಕಣ, ಅದೇ ಪ್ರಾಪರ್ಟಿ ಇದು.
ಹಾಂ.
ಸಾಲು ಮಾ- ಸಾಲು ಮಾಡೋಣ ಎಲೆಕ್ಷನ್ ಆದ್ಮೇಲೆ.
ಹ್ಞೂ, ಏನು ಏನು ಕೇಸ್ ಆದರೆ ಪಾಪ ಇದು? ಅದೇ ಸೇಮ್ ಅವತ್ತು ದಿಲೀಪ್ ದಿಲೀಪ್ ಕಳಿಸಿದ್ರಲ್ವಾ ಫಾರ್ವರ್ಡ್ ಪಾರ್ಟಿಷನ್ ಸೂಟ್ದಾ?
ಸುಮ್ ಆ ಅಷ್ಟೇ, ಅದೇ ಅದೇನೆ ಅದೇ ಅದೇ ಅದೇನೆ ಅದೇನೆ ಸೇಲ್ ಮಾಡ್ಬಾರ್ದು ಅಂತ ಅಷ್ಟೇ.
ಓಕೆ ಓಕೆ ಈಗ ಹೆಂಗೆ ಪ್ರೊಸೀಡ್ ಮಾಡೋದು ಇದು?
ಬಾಯ್ ಬಾಯ್. ಸುಮ್ನೆ ಸ್ಟಾಪ್ ಮಾಡ್ಸೋಣ, ಅದೇನ್ ಕೇಳ್ತಾರ ಕೊಡು.
ಹಾಂ.
ಎಲೆಕ್ಷನ್ ಆದ್ಮೇಲೆ ಮಾತಾಡೋಣ, ನೀನ್ ಬಾ.
ಹ್ಞೂ, ಆದರೆ ಇದು ನಾನು ಏನು ಡಾಕ್ಯುಮೆಂಟ್ ಸೈನ್ ಮಾಡಿಲ್ವಲ್ಲಪ್ಪ ಇದಕ್ಕೆ.
ಏನು ಮಾಡಿಲ್ಲ ಮನೆ, ನಾನೇ ಹಾಕಿದೀನಿ ಸುಮ್ನೆ, ನೀನ್ ತಲೆ ಕೆಡ್ಸ್ಕೊಬೇಡ ಕೊಡು.
ನೀವೇ ಸೈನ್ ಮಾಡಿದ್ರ ನಂದು?
ನಿಂದಿಲ್ಲಪ್ಪ, ನಾನು ಮಾಡಿದೀನಿ, ಮಾಡು.
ಹಾಂ.
ಮಾಡ್ತೀನಿ ತಡಿ, ವಾಪಸ್ ಕ್ಯಾನ್ವಾಸಲ್ಲಿ ಇದ್ದೀನಿ.
ಓಕೆ, ಅದೇ ಯಾರು ಸೈನ್ ಮಾಡಿದ ಪಾಪ? ನಾನು ಸೈನ್ ಮಾಡಿಲ್ವಲ್ಲ ಈ ಡಾಕ್ಯುಮೆಂಟು.
ಹ್ಞೂ ಮಗನೇ, ಅದ್ ಏನಿಲ್ಲ, ಡಾಕ್ಯುಮೆಂಟ್ಸ್ ಕೊಡು, ಏನ್ ಕೇಳ್ತಾರ ಅವರು?
ಹ್ಞೂ, ಆದರೆ ವಕಾಲತ್ನಾಮ ಮತ್ತು ಆ ಶೀಟು ನಾನು ಸೈನ್ ಮಾಡಿಲ್ವಲ್ಲ.
ಅದೇ ಅದೇ ನೀನ್ ಮಾಡು ಈಗ. ಅವ್ರೇನ್ ಕೇಳಿದ್ರ ಕೇಳ್ತಾ ಇದ್ದಾರಾ?
ಹ್ಞೂ, ಯಾರು ಸೈನ್ ಮಾಡಿದ್ದ ಡಾಕ್ಯುಮೆಂಟು?
ಏ, ಹಿಂದೆ ನೀನೇ ಸೈನ್ ಮಾಡಿದಲ್ಲ ಅವತ್ತು
ಇಲ್ಲ, ನಾನು ಯಾವತ್ತು ಸೈನ್ ಮಾಡಿದೆ? ಆವಾಗ ಅವ್ರದ್ದು ನಂಗೆ ನನ್ನ ಫೋಟೋ ಕಳ್ಸಿರೋದು ಅವರು, ಆ ಸೈನ್ ನಾನು ಮಾಡೇ ಇಲ್ಲ ಆ ಡ್ರಾಫ್ಟ್ಗೆ.
ವಕಾಲತ್ ಫಾರಮ್ಗೆ. ಆಯ್ತು, ಇವಾಗ ಏನ್ ಕೇಳ್ತಾ ಇದಾರ ಅವರು?
ಅವ್ರ ಸೈನ್ ಮ್ಯಾಚಿಂಗ್ ಇಲ್ಲ, ಸೈನ್ ಯಾರು ಮಾಡಿರೋದು ಅಂತ ಕೇಳ್ತಾ ಇದ್ದಾರೆ.
ನೀನ್ ಕೇಳಿದ್ರ ಅವರು?
ಹ್ಞೂ, ಡಾಕ್ಯುಮೆಂಟ್ಸ್ ಕೇಳಿದ್ರು, ನಾನು ಸೈನ್ ಡಾಕ್ಯುಮೆಂಟ್ಸ್ ಕಳ್ಸಿದಾಗ ನಾನು ಸೈನ್ ಮಾಡಿಲ್ಲ ಅಂತ ಹೇಳಿದ್ದೀನಿ. ಇದು ಯಾರು ಮಾಡಿದ ಪಾಪ ಸೈನು?
ಅವಾಗ ಸ್ಟೇ ಮಾ ಸ್ಟೇ ಮಾಡ್ಸೋಣ ಅಂತೇಳಿ ಅವಳು ಮಾರ್ಬಿಡ್ತಾಳ ಅಂತ ಸ್ಟೇ ಮಾಡ್ಸಕ್ ಮಾಡಿದ್ದೆ.
ಹ್ಞೂ.
ನಾನೇ ಮಾಡಿದ್ದೆ ಬಿಡು, ಅದೇನು ತೊಂದ್ರೆ ಇಲ್ಲ.
ಓಕೆ, ಆಯಿತು.